CBSE ಹೊರಡಿಸಿದ ಆದೇಶವಾದರೂ ಏನು? ಈ ಆದೇಶದಿಂದ ಏನೆಲ್ಲ ಬದಲಾವಣೆ ಆಗಬಹುದು? ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ನಿಜಕ್ಕೂ ಹಿಂದಿ ಹೇರಿಕೆ ಮಾಡ್ತಾ ಇದೆಯಾ? ಸಿಬಿಎಸ್ಇಯ ಆದೇಶದಿಂದ ಕನ್ನಡ ಮತ್ತು ಭಾರತದ ದಕ್ಷಿಣ ಭಾಗದ ಭಾಷೆಗಳಿಗೆ ಆಗಲಿರುವ ಅನುಕೂಲಗಳೇನು? ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆ ನಮ್ಮ ರಿತಮ್ ಕನ್ನಡದಲ್ಲಿ. ಇದು ರಿತಮ್ ಎಕ್ಸ್ಪ್ಲೈನರ್. ಸ್ನೇಹಿತರೆ, ಸಿಬಿಎಸ್ಇ ಅಂದ್ರೆ ಕೇಂದ್ರೀಯ ಮಾಧ್ಯಮಿಕ ಶಿಕ್ಷಣ ಮಂಡಳಿ ಮೊನ್ನೆ ಮೇ ಇಪ್ಪತ್ತೆರಡನೇ ತಾರೀಕಿನಂದು ತನ್ನೆಲ್ಲ ಸಂಯೋಜಿತ ಶಾಲೆಗಳಿಗೆ ಆದೇಶವೊಂದನ್ನು ನೀಡಿದೆ. ಆ ಆದೇಶ ಏನಪ್ಪಾ ಅಂತ ಹೇಳಿದ್ರೆ, ಈ ಶೈಕ್ಷಣಿಕ ವರ್ಷದಿಂದಲೇ ಅನ್ವಯ ಆಗುವಂತೆ ಸಿಬಿಎಸ್ಇ ಶಾಲೆಗಳ ಪೂರ್ವ ಪ್ರಾಥಮಿಕ ಅಂದ್ರೆ ಪ್ರೀ ಕೆಜಿಯಿಂದ ಐದನೇ ತರಗತಿಯವರೆಗೆ ವಿದ್ಯಾರ್ಥಿಗಳಿಗೆ ಮಾತೃಭಾಷೆಯಲ್ಲಿಯೇ ಶಿಕ್ಷಣವನ್ನು ನೀಡಬೇಕು. ಅದಕ್ಕಾಗಿ ರೂಪುರೇಷೆಗಳನ್ನು ರಚಿಸುವಂತೆ ಸೂಚನೆಯನ್ನ ನೀಡಲಾಗಿದೆ. ಸಿಬಿಎಸ್ಇಯು ಕೇಂದ್ರ ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ಬರುವುದರಿಂದ ಈ ಆದೇಶ ಕೇಂದ್ರ ಸರ್ಕಾರದ್ದೇ ಆದೇಶ ಅಂತ ಹೇಳಬಹುದು. ಈ ಆದೇಶದ ಪ್ರಕಾರ ಸಿಬಿಎಸ್ಇ ಸಿಲೆಬಸ್ ಹೊಂದಿರುವಂತಹ ಶಾಲೆಗಳು ಪೂರ್ವ ಪ್ರಾಥಮಿಕದಿಂದ ಐದನೇ ತರಗತಿಯವರೆಗೆ ಕಡ್ಡಾಯವಾಗಿ ಮಾತೃಭಾಷೆ ಅಥವಾ ಪ್ರಾದೇಶಿಕವಾಗಿ ರಾಜ್ಯ ನಿರ್ಧರಿಸುವ ಸ್ಥಳೀಯವಾಗಿ ಅತಿ ಹೆಚ್ಚು ಪ್ರಚಲಿತದಲ್ಲಿರುವ ಭಾಷೆಯಲ್ಲಿಯೇ ಶಿಕ್ಷಣವನ್ನು ಕೊಡಬೇಕಾಗ್ತದೆ. ಅಂದರೆ ಈ ತರಗತಿಗಳಲ್ಲಿ ವಿದ್ಯಾರ್ಥಿಯ ಮಾತೃಭಾಷೆ ಅಥವಾ ರಾಜ್ಯದ ಅಧಿಕೃತ ಭಾಷೆಯೇ ಕಲಿಕಾ ಮಾಧ್ಯಮವಾಗಿರುತ್ತೆ. ಉದಾಹರಣೆಗೆ, ಬೆಂಗಳೂರಿನಲ್ಲಿರುವ ಯಾವುದಾದರೂ ಒಂದು ಪ್ರದೇಶದಲ್ಲಿರುವ ಸಿಬಿಎಸ್ಇ ಶಾಲೆಯಲ್ಲಿ ಒಂದಕ್ಕಿಂತ ಹೆಚ್ಚು ಮಾತೃಭಾಷೆಯನ್ನು ಹೊಂದಿರುವ ವಿದ್ಯಾರ್ಥಿಗಳು ಇದ್ದರೆ ಆ ಶಾಲೆಯ ಕಲಿಕಾ ಮಾಧ್ಯಮ ರಾಜ್ಯದ ಅಧಿಕೃತ ಭಾಷೆಯಾಗಿರುತ್ತೆ. ಅಂದರೆ ಕನ್ನಡ ಭಾಷೆಯು ಕಲಿಕಾ ಮಾಧ್ಯಮವಾಗಿರುತ್ತೆ. ಆರನೇ ತರಗತಿಯಿಂದ ಪ್ರಾದೇಶಿಕ ಭಾಷೆಯು ಕಲಿಕಾ ಮಾಧ್ಯಮವಾಗುವುದಕ್ಕೆ ಕಡ್ಡಾಯ ನಿಯಮವೇನಿಲ್ಲ. ಆದರೆ ಯಾವುದೇ ವಿದ್ಯಾರ್ಥಿ ಹನ್ನೆರಡನೇ ತರಗತಿಯವರೆಗೆ ಪ್ರಾದೇಶಿಕ ಭಾಷೆಯಲ್ಲಿ ಶಿಕ್ಷಣವನ್ನು ಬಯಸಿದರೆ ಅದಕ್ಕೆ ಅವಕಾಶವನ್ನು ನೀಡಬೇಕಾಗತ್ತೆ. ಈ ಆದೇಶದಿಂದ ಏನೆಲ್ಲ ಬದಲಾವಣೆ ಆಗಬಹುದು? ಕಲಿಕಾ ಮಾಧ್ಯಮಕ್ಕೆ ಸಂಬಂಧಿಸಿ ಪ್ರಾದೇಶಿಕ ಭಾಷೆ ಅಥವಾ ಮಾತೃಭಾಷೆ ಬಗ್ಗೆ ಮೊದಲ ಬಾರಿಗೆ ಕೇಂದ್ರ ಸರ್ಕಾರ ಅತ್ಯಂತ ಸ್ಪಷ್ಟ ನಿರ್ಧಾರವನ್ನ ಕೈಗೊಂಡಿದೆ ಅಂತಾನೆ ಹೇಳಬಹುದು. ಇನ್ನೊಂದು ಪ್ರಮುಖ ವಿಚಾರ ಏನಂತ ಹೇಳಿದ್ರೆ, ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತರ ವ್ಯಾಪ್ತಿಯಲ್ಲಿ ಬರುವ ರಾಷ್ಟ್ರೀಯ ಪಠ್ಯವಸ್ತು ಕಾರ್ಯಸೂಚಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಪ್ರಕಾರ ಈ ಆದೇಶವನ್ನ ನೀಡಲಾಗಿದೆ. ಯಾವ ಶಿಕ್ಷಣ ನೀತಿಯನ್ನ ಭಾರತದ ದಕ್ಷಿಣ ಭಾಗದ ರಾಜ್ಯ ಸರ್ಕಾರಗಳು ಹಿಂದಿನಿಂದಲೂ ಹಿಂದಿ ಹೇರಿಕೆಯನ್ನ ಮಾಡುವ ಶಿಕ್ಷಣ ನೀತಿ ಅಂತ ಆರೋಪ ಮಾಡ್ತಾ ಇದ್ದರು, ಯಾವ ಶಿಕ್ಷಣ ನೀತಿಯನ್ನ ರಾಜ್ಯದ ಪ್ರಾದೇಶಿಕ ಭಾಷೆಗಳಿಗೆ ಧಕ್ಕೆ ತರುವಂತಹ ಶಿಕ್ಷಣ ನೀತಿ ಅಂತ ಹಸಿ ಸುಳ್ಳುಗಳ ನರೇಟಿವ್ಗಳನ್ನ ಸೃಷ್ಟಿ ಮಾಡಿದ್ರು, ಅದೇ ಶಿಕ್ಷಣ ನೀತಿಯ ಪ್ರಕಾರ ಇವತ್ತು ಸಿಬಿಎಸ್ಇ ಶಾಲೆಗಳಲ್ಲಿ ಮಾತೃಭಾಷೆಯ ಮೂಲಕವೇ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಆದೇಶವನ್ನ ನೀಡಲಾಗಿದೆ. ಇಷ್ಟು ವರ್ಷ ಸೈದ್ಧಾಂತಿಕ ಭಿನ್ನತೆಯನ್ನ ಏಕೈಕ ಗುರಿಯಾಗಿಸಿಕೊಂಡು ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಂತಹ ರಾಜಕಾರಣಿಗಳಿಗೆ ಈ ಆದೇಶ ನುಂಗಲಾರದ ತುಪ್ಪವಾದದ್ದಂತೂ ಸುಳ್ಳಲ್ಲ. ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಭವಿಷ್ಯದ ಜನಾಂಗವನ್ನ ಕ್ರಿಯಾತ್ಮಕವಾಗಿ ಮತ್ತು ವಿಚಾರಾತ್ಮಕವಾಗಿ ರೂಪುಗೊಳಿಸುವುದಕ್ಕೆ ಸಿದ್ಧಪಡಿಸಿದ ರಾಷ್ಟ್ರೀಯ ಶಿಕ್ಷಣ ನೀತಿ ಹಿಂದಿಯನ್ನ ಹೇರಿಕೆ ಮಾಡುತ್ತದೆ ಎಂಬಂತಹ ಸುಳ್ಳು ನರೇಟಿವ್ ಕೇವಲ ಒಂದು ಆದೇಶದಿಂದ ನೆಗೆದು ಬಿದ್ದು ಹೋಯಿತು. ಕರ್ನಾಟಕ ಮತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ಆಗುವ ಅನುಕೂಲಗಳೇನು? ಮಾಧ್ಯಮದ ಬಗ್ಗೆ ಚರ್ಚೆಯಾಗುತ್ತಲೇ ಇದೆ. ಎಳವೆಯಲ್ಲಿ ಮಕ್ಕಳಿಗೆ ಮಾತೃಭಾಷೆಯಲ್ಲೇ ಶಿಕ್ಷಣ ನೀಡಬೇಕು ಅಂತ ಹೇಳಿ ಕನ್ನಡ ಭಾಷಾ ತಜ್ಞರು, ಶಿಕ್ಷಣ ತಜ್ಞರು ಪದೇ ಪದೇ ಪ್ರತಿಪಾದಿಸ್ತಾ ಬಂದಿದ್ರೂ ಕೂಡ ಶಿಕ್ಷಣೋದ್ಯಮಿಗಳ ಲಾಬಿಗೆ ಅದು ಯಾವ ಪಕ್ಷದ ಸರ್ಕಾರವೇ ಆಗಲಿ ಮಣಿ ತಲೆ ಬಂದಿತ್ತು. ಮೇಲಾಗಿ ಅಧಿಕಾರದಲ್ಲಿ ಕುಳಿತವರೇ ಶಿಕ್ಷಣೋದ್ಯಮಿಗಳಾದರು. ತಮ್ಮ ಒಡೆತನದ ಶಿಕ್ಷಣ ಸಂಸ್ಥೆಗಳಿಗೆ ಲಾಭ ಮಾಡಿಕೊಡುವ ದೃಷ್ಟಿಯಿಂದಲೇ ಶಿಕ್ಷಣದ ರೂಪುರೇಷೆಗಳನ್ನು ಸಿದ್ಧಪಡಿಸಿದರು. ಇಂಗ್ಲಿಷ್ ಬಾರದೇ ಇದ್ದರೆ ಜೀವನವೇ ಸಾಗಲ್ಲ ಎಂಬಂತಹ ನರೇಟಿವ್ ಅನ್ನು ಸೃಷ್ಟಿಸಿದರು. ಪೋಷಕರು ಈ ನರೇಟಿವ್ಗೆ ಬಲಿಯಾದರು. ಪರಿಣಾಮವಾಗಿ ನೂರಾರು ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳು ಮುಚ್ಚಿ ಹೋಯಿತು. ಇನ್ನು ಈಗಿನ ಕಾಂಗ್ರೆಸ್ ಸರ್ಕಾರ ಸೈದ್ಧಾಂತಿಕ ವಿರೋಧದ ಕಾರಣಕ್ಕೆ ರಾಜ್ಯದಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಕೂಡ ತೆಗೆದುಹಾಕಿತ್ತು. ಇದೇ ಸರ್ಕಾರದಲ್ಲಿ ಬರುವಂತಹ ಮಂತ್ರಿಗಳು ತಮ್ಮ ಒಡೆತನದ ಶಿಕ್ಷಣ ಸಂಸ್ಥೆಗಳಲ್ಲಿ ಲಕ್ಷ ಲಕ್ಷ ಡೊನೇಷನ್ ತಕೊಂಡು ಉಳ್ಳವರ ಮಕ್ಕಳಿಗೆ ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಒಳಪಡುವ ಶಿಕ್ಷಣವನ್ನು ಕಲಿಸಿದರೆ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಬಡ ಮಕ್ಕಳು ಈ ಕ್ರಿಯಾತ್ಮಕ ಶಿಕ್ಷಣದಿಂದ ವಂಚಿತರಾದರು. ಶಿಕ್ಷಣವನ್ನ ಲಾಭದಾಯಕ ಉದ್ಯಮ ಅಂತ ಪರಿಗಣಿಸಬಾರದು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದರೂ ಕೂಡ ರಾಜಾರೋಷವಾಗಿ ಶೈಕ್ಷಣಿಕ ಟ್ರಸ್ಟ್ಗಳು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಕೊಡುವಷ್ಟರ ಮಟ್ಟಿಗೆ ಬೆಳೆಯಿತು. ಇತ್ತೀಚೆಗೆ ವಾರ್ತಾವಾಹಿನಿಯೊಂದರ ಸಂದರ್ಶನದಲ್ಲಿ ನಿರೂಪಕರು ರಾಜ್ಯದ ಉಪಮುಖ್ಯಮಂತ್ರಿಗಳ ಮಗಳಿಗೆ ಶಿಕ್ಷಣ ಮತ್ತು ಉದ್ಯಮ ಇದರಲ್ಲಿ ನಿಮ್ಮ ಆಯ್ಕೆ ಯಾವುದು ಅಂತ ಕೇಳಿದ್ದ ಪ್ರಶ್ನೆಗೆ ನಾನು ಶಿಕ್ಷಣವನ್ನೇ ಉದ್ಯಮ ಮಾಡಿಕೊಂಡಿದ್ದೇನೆ ಅಂತ ರಾಜಾರೋಷವಾಗಿಯೇ ಹೇಳಿದರು. ಇಲ್ಲಿಗೆ ಬಂದು ನಿಂತಿದೆ ನಮ್ಮ ಶೈಕ್ಷಣಿಕ ವ್ಯವಸ್ಥೆ. ಈಗ ಕೇಂದ್ರ ಸರ್ಕಾರ ಹೊರಡಿಸಿರುವಂತಹ ಈ ಮಾರ್ಗಸೂಚಿಯಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಬದಲಾವಣೆ ತರಲು ಸಾಧ್ಯ ಇದೆ. ಪಠ್ಯದಲ್ಲಿ ಸಮಾನತೆ ಪಾಠ ಮಾಡಿದರೂ ಶೈಕ್ಷಣಿಕ ಉದ್ಯಮವು ಸಮಾನತೆ ಸಾರುವ ಯಾವುದೇ ಹಾದಿಯಲ್ಲಿ ಇಲ್ಲ. ಆದರೆ ಏಕರೂಪದ ಪ್ರಾದೇಶಿಕ ಭಾಷೆಯ ಕಲಿಕಾ ಮಾಧ್ಯಮದಿಂದ ಒಂದಷ್ಟು ಸರಿಪಡಿಸಲು ಅವಕಾಶಗಳಿದ್ದಾವೆ. ಇನ್ನು ಪೋಷಕರು, ಪಾಲಕರು ಸಮರ್ಥವಾಗಿ ಬಳಸಿಕೊಂಡರೆ ಬದಲಾವಣೆ ಖಂಡಿತ ಸಾಧ್ಯವಾಗುತ್ತೆ. ಎಂದಿನಂತೆ ಮೌನಕ್ಕೆ ಶರಣಾದ ಸೋಕಾಲ್ಡ್ ಭಾಷಾ ಹೋರಾಟಗಾರರು. ಸಿಬಿಎಸ್ಇ ಅಂದ್ರೆ ಕೇಂದ್ರ ಸರ್ಕಾರದ ಈ ನಿರ್ಧಾರದಿಂದ ಕನ್ನಡ ಭಾಷೆಗೆ ಅನುಕೂಲವೇ ಆಗ್ತದೆ, ಕನ್ನಡ ಭಾಷೆಯ ಬೆಳವಣಿಗೆ ಆಗ್ತದೆ. ಆದರೆ ಕನ್ನಡ ಹೋರಾಟವನ್ನು ಗುತ್ತಿಗೆಗೆ ಪಡೆದುಕೊಂಡಿರುವಂತಹ ನಮ್ಮ ಸೋಕಾಲ್ಡ್ ಹೋರಾಟಗಾರರು ಮಾತ್ರ ಈ ವಿಚಾರದಲ್ಲಿ ಮೌನಕ್ಕೆ ಶರಣಾಗಿದ್ದಾರೆ. ಅವರಿಗೆ ಈ ಆದೇಶ ಬಂದಿರುವುದು ಗೊತ್ತಿಲ್ವಾ ಅಥವಾ ರಾಜಕೀಯ ಕೃಪಾಪೋಷಿತರು ಈ ವಿಚಾರದ ಬಗ್ಗೆ ಮೌನ ತಾಳಿ ಅಂತ ಹೇಳಿದ್ದಾರಾ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಆದೇಶವನ್ನು ತಂದದ್ದು ನರೇಂದ್ರ ಮೋದಿ ಅವರ ಸರ್ಕಾರ. ಹಾಗಾಗಿ ಸೋಕಾಲ್ಡ್ ಹೋರಾಟಗಾರರು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ರಾಜಕಾರಣಿಗಳಿಗೆ ಕೂಡ ಸವಾಲು. ಮಾತೆತ್ತಿದ್ರೆ ಕನ್ನಡ ನಮ್ಮ ಅಸ್ಮಿತೆ, ಕನ್ನಡಕ್ಕೆ ಧಕ್ಕೆ ಆಗ್ಲಿಕ್ಕೆ ನಾವು ಬಿಡುವುದಿಲ್ಲ, ಹಿಂದಿ ಹೇರಿಕೆಯನ್ನು ವಿರೋಧಿಸ್ತೇವೆ ಅಂತ ಹೇಳುವಂತಹ ರಾಜಕಾರಣಿಗಳು ತಮ್ಮ ಒಡೆತನದ ಶಿಕ್ಷಣ ಸಂಸ್ಥೆಗಳಲ್ಲಿ ಅದೇ ಕೇಂದ್ರ ಸರ್ಕಾರ ಸಿದ್ಧಪಡಿಸಿರುವ ಸಿಬಿಎಸ್ಇ ಸಿಲೆಬಸ್ ಅನ್ನೇ ಕಲಿಸ್ತಾರೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಇವರೆಲ್ಲ ಈಗ ತಮ್ಮ ಶಾಲೆಗಳಲ್ಲಿ ಇದೇ ಜೂನ್ನಿಂದ ಪ್ರಾಥಮಿಕ ಶಾಲೆಗಳಿಗೆ ಕನ್ನಡ ಕಡ್ಡಾಯಗೊಳಿಸಬೇಕಾಗುತ್ತೆ. ಇದನ್ನ ಹೇಗೆ ಜಾರಿ ಮಾಡ್ತಾರೆ ಅಥವಾ ಜಾರ್ತಾರೆ ಅನ್ನುವುದನ್ನ ಕಾದು ನೋಡಬೇಕಾಗಿದೆ. ದಕ್ಷಿಣ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳ ಬಲವರ್ಧನೆಗೆ ಸಹಕಾರಿ. ಕೇಂದ್ರ ಸರ್ಕಾರದ ಈ ಆದೇಶದಿಂದ ದಕ್ಷಿಣ ರಾಜ್ಯಗಳ ಪ್ರಾದೇಶಿಕ ಭಾಷೆಗಳ ಬಲವರ್ಧನೆಯಾಗುತ್ತೆ. ಈ ವಿಷಯಕ್ಕಾದರೂ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ರೂಪಿಸಿದ ಕೇಂದ್ರ ಸರ್ಕಾರಕ್ಕೆ ದಕ್ಷಿಣದ ರಾಜ್ಯ ಸರ್ಕಾರಗಳು ಧನ್ಯವಾದವನ್ನು ಹೇಳಬೇಕಾಗಿತ್ತು. ಆದರೆ ಸೈದ್ಧಾಂತಿಕ ವಿರೋಧವೇ ಮುಖ್ಯವಾದಾಗ ಎಂಥ ಪ್ರಮುಖ ವಿಚಾರವಾದರೂ ಗೌಣವಾಗುತ್ತೆ.
ಪಾಲಕರು ಎಚ್ಚೆತ್ತುಕೊಳ್ಳಬೇಕು. ಶಿಕ್ಷಣೋದ್ಯಮಿಗಳು ಈ ವಿಚಾರದಲ್ಲಿ ಪಾಲಕರನ್ನ ದಾರಿ ತಪ್ಪಿಸಬಹುದು. ಈಗಾಗಲೇ ಇಂಗ್ಲಿಷ್ ಬಿಟ್ಟರೆ ಬೇರೆ ಭಾಷೆಯೇ ಇಲ್ಲ ಎನ್ನುವಂತಹ ನರೇಟಿವ್ ಅನ್ನ ಪಾಲಕರ ತಲೆಯಲ್ಲಿ ಯಶಸ್ವಿಯಾಗಿ ತುರುಕಿದ ಶಿಕ್ಷಣೋದ್ಯಮಿಗಳಿಗೆ ಈ ವಿಚಾರದಲ್ಲಿ ಕೂಡ ದಾರಿ ತಪ್ಪಿಸಲು ಹೆಚ್ಚೇನು ಸಮಯ ಬೇಕಾಗುವುದಿಲ್ಲ. ಹಾಗಾಗಿ ಪಾಲಕರು ಕೂಡ ಈ ವಿಚಾರದಲ್ಲಿ ಶಿಕ್ಷಣೋದ್ಯಮಿಗಳ ಲಾಬಿಗೆ ಬಲಿಯಾಗಬಾರದು. ನಾವು ಆಲೋಚಿಸುವ ಭಾಷೆಯಲ್ಲಿಯೇ ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣ ದೊರೆತರೆ ಅವರ ವ್ಯಕ್ತಿತ್ವ ಬೆಳೀತದೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿದ್ದಾವೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರ ಈ ಆದೇಶವನ್ನು ನೀಡಿದ್ದರಿಂದ ಹರಿಯಬಿಡಲಾಗಿದ್ದಂತಹ ಫೇಕ್ ನರೇಟಿವ್ಗಳು ಧೂಳಿಪಟವಾಗಿ ಹೋಗಿದೆ. ರಾಷ್ಟ್ರೀಯ ಶಿಕ್ಷಣ ನೀತಿಯ ನಿಜವಾದ ಸಾರಾಂಶ ಏನು ಅನ್ನೋದು ಜಗಜ್ಜಾಹೀರಾಗಿದೆ. ಇನ್ನಾದರೂ ದಕ್ಷಿಣದ ರಾಜ್ಯ ಸರ್ಕಾರಗಳು ಸೈದ್ಧಾಂತಿಕ ವಿರೋಧವನ್ನು ಬದಿಗಿಟ್ಟು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ಅಡಾಪ್ಟ್ ಮಾಡಿಕೊಳ್ಳಲಿ. ಈ ಮೂಲಕ ತಮ್ಮ ರಾಜ್ಯದ ಪ್ರಾದೇಶಿಕ ಭಾಷೆಗಳ ಬಲವರ್ಧನೆ ಮತ್ತು ಅಭಿವೃದ್ಧಿಗೆ ಕಾರಣೀಕರ್ತವಾಗಲಿ ಎಂದಷ್ಟೇ ನಮ್ಮ ಆಶಯ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.